ನಮ್ಮ ಊರು ಬಂದು ಕೊಪ್ಪಳ ಜಿಲ್ಲೆ, ಕಾರಟಗಿ ತಾಲೂಕು, ಶಾಲಿನೂರು ಗ್ರಾಮ, ತುಂಗಭದ್ರಾ ನದಿ ಪಾತ್ರದವ್ರು ನಾವು. ನಾವು ಮಾರ್ಸ್ ಕೇರ್ ಪ್ರಾಡಕ್ಟನ್ನ ನಾವು ಸುಮಾರು 4 ಬೆಳೆಯಿಂದ ಬಳಸ್ತಾ ಬಂದಿದ್ದೀವಿ. ನಾವು ಎಲ್ಲ ಇಳುವರಿ ಚಲೋ ಐತಿ, ಗಡ್ಡಿ ಕಾಳು ಐತಿ, ಬಡ್ಡಿ ಮಾಡುತ್ತಾ. ಹಿಂಗಾಗಿ ಕಡಿಮೆ ಖರ್ಚಿನಾಗ ಅಧಿಕ ಇಳುವರಿ ತಗೊಳಕತ್ತೀವಿ. ನಾವು ಸುಮಾರು 4 ಬೆಳೆಯಿಂದ ಮಾಡ್ತಿದೀವಿ. ನಮಗೇನು ಏನು ಎಫೆಕ್ಟ್ ಇಲ್ಲ. ಮೊದಲು ಫರ್ಟಿಲೈಸರ್ ಮಾಡೋದಕ್ಕಿಂತನೂ ಇಳುವರಿ ಚಲೋ ಐತಿ, ಗಡ್ಡಿನೂ ಗಟ್ಟಿ ಇರಾಕತ್ತವ. ಎಲ್ಲ ಮಳೆಗಾಳಿಗೆಲ್ಲ ಗದ್ದೆಗಳು ಭಾಳ ಬಿದ್ದಾವ, ನಮ್ಮ ಗಾಳಿಗೆ ಬಿದ್ದಿಲ್ಲ, ರೋಗ ರುಜಿನಗಳು ಕಡಿಮೆ ಇದಾವ. ಹಿಂಗಾಗಿ ನೀವು ನೋಡ್ಬೋದು ಗದ್ದೆ ಅಂತೂ ಯಾವ ಟೈಪ್ ಕಳ ಐತೆ ಅಂತೇಳಿ. ತೆನೆ ಎಲ್ಲ ಇಷ್ಟು ವೈಟ್ ಆಗಿ ದಷ್ಟು ಪುಷ್ಟವಾಗಿ ಇದಾವ. ಹಿಂಗಾಗಿ ನಾವು ರೈತರು ಯಾರಾದ್ರೂ ಬಳಸಕ್ಕೆ ಏನು ಅಡ್ಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ. ನಾವು ಬಳಸ್ತಾ ಇದೀವಿ, ನಮ್ಮ ದೋಸ್ತರಿಗೆ ಹೇಳಿವಿ. ನಮಗೂ ಮೂಲ ನಮ್ಮ ದೋಸ್ತರು ಹೇಳಿದ್ರು. ನಮಗೆ ಹೇಳಿದ್ರೆ ನಾವು ಒಂದು 3-4 ಎಕರೆ ಡೆಮೋ ಮಾಡಿದ್ವಿ. ಸರಿ ಅನ್ಸಿದಾಗ ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡಿವಿ. ಈ ಸತತ 4 ಬೆಳೆಯಿಂದ ನಾವು ಮಾಡೋಂಥ ಹೊಲಗಳಿಗೆಲ್ಲ ಕಂಪ್ಲೀಟ್ ಇದನ್ನೇ ಹಾಕ್ತಿದ್ವಿ. ನಾವು ಸುಮಾರು 10-15 ಎಕರೆ ಇದನ್ನೇ ಬಳಸ್ಕೊಂಡು ಬಂದೀವಿ. ಹಂಗಾಗಿ ಖರ್ಚುನು ಕಡಿಮೆ, ಜೊತೆಗೆ ನಮಗೆ ಗದ್ದೆ ಗಟ್ಟಿ ಗದ್ದೆದ್ದು ಗಟ್ಟಿ ಭತ್ತ ಇರ್ತೈತಿ, ಇಳುವರಿ ಜಾಸ್ತಿ ಬರ್ತೈತಿ, ರೋಗ ರುಜಿನಗಳು ಕಡಿಮೆ ಇದಾವ. ಹಿಂಗಾಗಿ ಬಳಸಕ್ಕೆ ಏನು ಅಡ್ಡಿಲ್ಲ ಅಂತ ರೈತರಿಗೆ ನಾವು ಹೇಳಕ್ ಇಷ್ಟಪಡ್ತೀವಿ.
ಸರ್, ಅಕ್ಕಪಕ್ಕ ರೈತರುಗಳು ಕೇಳ್ತಿದಾರ ಏನ್
ಕೇಳ್ತಿದ್ರು ಸರ್, ಯಾಕೆ ಗದ್ದೆ ಹಿಂಗೈತಲ್ಲಪ್ಪ ಏನೋ ಎತ್ತ ಅಂತ ಕೇಳಿದಾಗ ನಾವೆಲ್ಲ ಹೇಳ್ತೀವಿ ಸರ್. ಈಗ ನಾವು ಆಮೇಲೆ ದಾರಿ ಬಲ ಸರ್, ನಮ್ದು ದಾರಿ ಬಲ ಕಳ್ಸತ್ನಿ ಕಲ್ಸತ್ನಿ ನೋಡ್ತಾರ. ನಮ್ಮನ್ನ ನೋಡಿ ಕೆಲವು ಜನ ಸ್ಟಾರ್ಟ್ ಮಾಡ್ಯಾರ, ಅವ್ರಿಗೆ ಚಲೋ ಅನ್ಸೈತಿ, ಅವರು ಸ್ಟಾರ್ಟ್ ಮಾಡ್ಯಾರ ಸರ್. ಹಿಂಗಾಗಿ ನಾವ್ ಹಂಗ ದೋಸ್ತರು, ಈಗ ನಮ್ಮ ದೋಸ್ತ ನಮ್ಗೆ ಹೇಳಿದ್ಮೇಲೆ ನಾವು ಸ್ಟಾರ್ಟ್ ಮಾಡಿವ್ರಿ, ನಮ್ಮಿಂದ ನಮ್ಮ ದೋಸ್ತರು ಸ್ಟಾರ್ಟ್ ಮಾಡ್ಯಾನ, ಹಿಂಗೆ ಸ್ಟಾರ್ಟ್ ಆಗೈತೆ ಸರ್. ಕಂಟಿನ್ಯೂ ಮಾಡ್ಕೊಂತ ಹೊಂಟೀವಿ ನೋಡ್ರಿ.
ಸರ್, ಫಸ್ಟಿಗೆ ನೀವು ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಬಳಸಕ್ಕಂತ ಮುಂಚೆ ಎಷ್ಟು ಬರ್ತೈತಿ ಇಳುವರಿ ನಿಮ್ದು?
ನಮಗೆ ಅವಾಗ 35, 38, 40 ಒಳಗೆ ಬರ್ತದೆ. ಈಗ 44, 45 ತನಕ ಬರ್ತದೆ ಸರ್.
ಇವಾಗ ಎಷ್ಟಿದೆ ಸರ್ ನಿರೀಕ್ಷೆ? 45 ತನಕ ನಿರೀಕ್ಷೆ ಮಾಡಿದೆ.
ಆಮೇಲೆ ಮುಖ್ಯವಾಗಿ ನಮಗೆ ಸ್ವಲ್ಪ ಸವಳ ಗದ್ದೆ ಕರಗೋದಿಲ್ಲ ಇದರಿಂದ. ಫರ್ಟಿಲೈಸರ್ ನಾವು ಗೊಬ್ಬರ ಹಾಕಿದ್ಮೇಲೆ ಸ್ವಲ್ಪ ಎರಡು ಗೊಬ್ಬರ ಹಾಕಿದ್ಮೇಲೆ ನೆಕ್ಸ್ಟ್ ಕರ್ಕೊಂತ ಹೋಗ್ಬಿಡ್ತದ್ರಿ. ಈ ಸಲ ನಮ್ಮ ಗದ್ದೆಗಳೆಲ್ಲ ಚಕ್ಕ ಚೌಕ ಏನದಾವೆಲ್ಲ ಸವಳು ಮಾಡಿ ಸದ್ಯ ಫುಲ್ ಗದ್ದೆ ಕುಂತಾವ್ರಿ.
ಸರ್, ಎಲ್ಲ ಕಾರಟಗಿ ತಾಲೂಕಿನ ಎಲ್ಲಾ ರೈತ ಬಾಂಧವರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಏನ್ ಬಳಸ್ಬೋದಲ್ಲ ಸರ್. ಭೂಮಿ ಚಲೋ ಇರ್ತೈತಿ, ಆಮೇಲೆ ಕಡಿಮೆ ಖರ್ಚು, ಭತ್ತ ಜಾಸ್ತಿ ಬರ್ತೈತಿ. ನೀವೇ ನೋಡಿದ್ರಲ್ಲ ಸರ್, ಈ ಟೈಪ್ ಎಲ್ಲ ಐತಿ. ಹಂಗಾಗಿ ಬದ್ಲಿ ಗದ್ದಿಗೆ ನಮಗೆ ಎಲ್ಲ ವ್ಯತ್ಯಾಸ ಐತಲ್ಲ ಸರ್. ಹಿಂಗಾಗಿ ನಾವು ಬಳಸಕ್ಕೆ ಏನು ಅಡ್ಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ ರೀ. ನಾವು ಸತತವಾಗಿ ಮುಂದಕ್ಕೂ ಬಳಸ್ತಾನೆ ಇರ್ತೀವಿ ಸರ್.